ಸತಿ ರೀ ರಿಲೀಸ್ ಆಗಿದೆ.
ಸರ್ ಹಂಗಲ್ಲ, ಅಲ್ಲ
ಈ ಕಡೆ ಬನ್ನಿ.
ಈಗ ನಾವು ಈಗ ಒಂದು ಥಿಯೇಟರ್ ನಡಿಬೇಕು ಅಂದರೆ ಮಿನಿಮಮ್ ಇಷ್ಟು ಅಮೌಂಟ್ ಬೇಕು, ಆಯಿತಾ?
ಸರ್, ಹಂಗಲ್ಲ, ನಮಗೆಲ್ಲ ಅರ್ಥ ಆಗುತ್ತೆ. ಒಂದು ನಿಮಿಷ ನಾನು ಮಾತಾಡೋ ಅವಕಾಶ ಕೊಡಿ, ಆಮೇಲೆ ಅವ್ರು ಮಾತಾಡೋಕೆ ಅವಕಾಶ ಕೊಡಿ.
ಹೇಳಿ ಸರ್, ಹೇಳಿ ಹೇಳಿ.
ಒಂದು ಅವ್ರು ಯಾರು ಬೇರೆ ಯಾರು ಇಲ್ಲ, ಅವರ ದರ್ಶನ ಅಭಿಮಾನಿ ಬಂದಿರೋದು ಇಲ್ಲಿ.
ಓಕೆ
ಅವ್ರು ಇಲ್ಲಿ ಕಾಂಟ್ರವರ್ಸಿ ಮಾಡೋಕ್ಕೇನು ಬಂದಿಲ್ಲ, ಕಾಂಟ್ರವರ್ಸಿ ಮಾಡೋಕೆ ಬಂದಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಈಗ ಇವತ್ತು ಅಪ್ಪು ಬರ್ತಡೇ ವಿಚಾರವಾಗಿ ಅಪ್ಪು ಫಿಲಮ್ ರಿಲೀಸ್ ಮಾಡಿದ್ದಾರೆ ಅಲ್ವಾ?
ಓಕೆ.
ನೀವು ಅಪ್ಪು ಫಿಲಮ್ ರಿಲೀಸ್ ಮಾಡಲ್ಲ ಅಂದ್ರೂ ಅದೇ ಅವ್ರದ್ದೇ ಬೇರೆ ಯಾವ್ದೋ ಫಿಲಮ್ ರಿಲೀಸ್ ಮಾಡ್ಬೋದಾಗಿತ್ತು.
ಹಾಂ.
ಅಲ್ಲ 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 ಸರ್, ಅಲ್ಲ ಒಂದು ನಿಮಿಷ ಸರ್.
ಇಲ್ಲ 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 ಇಲ್ಲ, ಕೇಳಿದೆ ಕೇಳಿದೆ ಕೇಳಿದೆ, ಏನಾಗುತ್ತೆ ನಾನು ಮಾತಾಡ್ಬಿಡ್ತೀನಿ ಅದಕ್ಕೆ.
ಇಲ್ಲ, ನಾನು
ಅಪ್ಪು ಪಿಕ್ಚರ್ ರಿಲೀಸ್ ಹೇಳ್ತಾರಲ್ಲ, ಇದಕ್ಕೆ ನಾನು ಹೇಳ್ಬಿಡ್ತೀನಿ ಉತ್ತರ. ಇದು ತೊಂದರೆ ಏನು ಗೊತ್ತಾ, ಸಿನಿಮಾ ನಾವು ರಾಜ್ಕುಮಾರ ಟ್ರೈ ಮಾಡಿದ್ವಿ, ಇದೇ ಬ್ಯಾನರ್, ಅದು ಕ್ಲ್ಯಾಶ್ ಆಗುತ್ತೆ ಪಿಕ್ಚರ್ಗೆ, ಅವ್ರಿಗೆ ಅವ್ರ ಸಿನಿಮಾಗೆ ಕ್ಲ್ಯಾಶ್ ಆಗುತ್ತೆ ಅಂತ ಅವ್ರು ಯಾರು ಕೊಡೋದಿಲ್ಲ ಸಿನಿಮಾ. ಯಾರು ಅಪ್ಪು, ಈಗ ಅಪ್ಪು ಪಿಕ್ಚರ್ಗೆ ರಾಜ್ಕುಮಾರ ಅದೆಲ್ಲ ಒಂದೇ ಬ್ಯಾನರ್ ಅಲ್ಲ, ಎಲ್ಲ ಒಂದೇ ಬ್ಯಾನರ್.
ಯಾರ ಪಿಕ್ಚರ್ಗೆ?
ಸೊ ಪಿಕ್ಚರು ನಾವು ಟೆಕ್ನಿಕಲ್ ಆಗಿ ಕೇಳೋದು ಆಗೋದು ಆಗೋದಿಲ್ಲ, ಅದು ಕೊಡೋದಿಲ್ಲ ಅವರು. ಸೊ ನಾನಿದು ಫಸ್ಟ್ ವೀಕ್ ಅವಾಗ ರೀ ರಿಲೀಸ್ ಮಾಡಿದಾಗ ಇವರೆಲ್ಲ ಬಂದಿದ್ರು ಅನ್ಸುತ್ತೆ, ಬಂದು ಎಂಜಾಯ್ ಮಾಡಿದ್ರು ಪಿಕ್ಚರ್ನ.
ಹ್ಞೂ, ಹೌದು ಸರ್, ನಾವು ಬಂದಿದ್ವಿ. ಹೌದು ಸರ್.
ಅವತ್ತು ಪ್ರಾಬ್ಲಮ್ ಆಯಿತು, ಇವತ್ತು ಏನು ಪ್ರಾಬ್ಲಮ್ ಆಗೋ ಅವಶ್ಯಕತೆನೇ ಇಲ್ಲ, ಇವೆಲ್ಲ ಅವಶ್ಯಕತೆನೇ ಇಲ್ಲ.
ಹಾಂ, ಹಂಗಲ್ಲ ಸರ್, ಇಲ್ಲ ನೀವು ನಾವು ಅದು ಹೇಳ್ತೀವಿ
ಅಪ್ಪು ಪಿಕ್ಚರ್ ನಾವು ಕೇಳಿದ್ವಿ, ಜಾಕಿ ಯಾರಪ್ಪ ನೋಡಿದ್ರನಪ್ಪ, ಜಾಕಿ ಯಾರಾದ್ರೆ ಎಲ್ಲಪ್ಪ ಫಸ್ಟ್ ರೀ ರಿಲೀಸ್ ಹಾಕಿದ್ದು, ಜಾಕಿ ಬಂದಿದ್ರಾ?
ಸರ್.
ಜಾಕಿ ಪಿಕ್ಚರು.
ಸರ್ ಆಯಿತು ಸರ್, ಈಗ ಬಿಡಿ ಸರ್, ಅದು ಎರಡೇ ಪಾಯಿಂಟು.
ಹಾಂ, ಈಗ
ಚರ್ಚೆ ಬೇಡ, ಚರ್ಚೆ ನೀವು ಇದ್ದದ್ದು ಅದು ಹೋಗೋದಲ್ಲ.
ಹಾಂ.
ಎರಡೇ ಪಾಯಿಂಟ್. ಈಗ ಅವ್ರು ಕೇಳ್ತಾ, ಅವ್ರೇನು ಕೇಳ್ತಾ ಇರೋದು, ಇವತ್ತು ಅಪ್ಪು ಫಿಲಮ್ ರಿಲೀಸ್ ಆಯ್ತಾ, ದರ್ಶನ್ ಫಿಲಮ್ ಹಾಕಿದ್ದೀರಾ, ಫ್ಯಾನ್ಸ್ ವಾರ್ ಆಗುತ್ತೆ, ಆಮೇಲೆ ದರ್ಶನ್ ಅಭಿಮಾನಿಗಳಿಗೂ ಅವ್ರಿಗೂ ಬೇಕು ಅಂತ ಕಂಡು ಬೇಕು ಅಂತ ಫಿಲಮ್ ರಿಲೀಸ್ ಮಾಡಿದಾರ ಅಂತೇಳಿ
ಹ್ಞೂ ಹ್ಞೂ ಹ್ಞೂ. ಓಕೆ. ಅಲ್ಲ ಅಲ್ಲ, ಅದು ತಪ್ಪು ಕಲ್ಪನೆ, ಅದು ತಪ್ಪು, 100% ತಪ್ಪು ಕಲ್ಪನೆ.
ತಪ್ಪು ಕಲ್ಪನೆ ಅಂದರೆ ನೀವು
ಈಗ ಈ ವಾರ ನಾನು ಅವತ್ತೇ ಪ್ರಾಮಿಸ್ ಮಾಡಿದ್ದೆ ಯಾರಿಗೆ, ಈ ಸಿನಿಮಾ ನಿರ್ಮಾಪಕರಿಗೆ ನಾನು ತಿರ್ಗಾ ಕೊಡ್ತೀನಿ ಅಂತ ಹೇಳಿದ್ದೆ ಅವ್ರಿಗೆ.
ಅದು ಇವತ್ತು ಬಿಟ್ಟು ಬೇರೆ ಸಾಕ್ಬೋದಾಗಿತ್ತು.
ಇಲ್ಲ, ಯಾವ ಸಿನಿಮಾ ಇಲ್ವಲ್ಲ, 21ಕ್ಕೂ ಯಾವುದು ಸಿನಿಮಾ ಇಲ್ಲ.
ಬೇರೆ ಯಾವ್ದು ಕನ್ನಡ ಇಂಡಿಯಾ ಫಿಲಮ್ ಎಷ್ಟು ಪಿಕ್ಚರ್ ಅವೆ, ಸಾವಿರ ರಾಜ್ಕುಮಾರ್ ಪಿಕ್ಚರ್ ಅವೆ, ಬೇಜಾನ್ ಪಿಕ್ಚರ್ ಹಾಕ್ಬೋದಾಗಿತ್ತು ಅಂತ.
ಇಲ್ಲ ಇಲ್ಲ ಇಲ್ಲ, ಅಂದರೆ ಹಾಕೋಣ ಅದು UFO scrap ಅದು.
ಬಟ್ ಅದು ಇವತ್ತು ಅವರು ಅವ್ರ ಅಭಿಮಾನಿಗಳು ಅವ್ರು ಏನು ಬಂದರೆ ಅವ್ರೇನು ಬಂದು ನಿಮ್ಮಲ್ಲಿ ಯಾಕೆ ಹಾಕಿದ್ ಕೇಳಕ್ಕೆ ಬಂದಿಲ್ಲ.
ಹ್ಞೂ ಹ್ಞೂ. ಇಲ್ಲ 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 ಇಲ್ಲ
ಅವರು ನಮಗೆ ಅವ್ರಿಗೆ ಇದು ವಾರ ಕೆಟ್ಟ ಹೆಸರು ಬರ್ತದೆ, ಅವ್ರು ಬೇಕು ಅಂತ ಹಾಕಿದ್ದಾರೆ, ಇವತ್ತು ಬೇಡ ಅಂತ ಅವ್ರು ಹೇಳಕ್ ಬಂದಿದ್ರು.
ಇಲ್ಲ ಇಲ್ಲ ಇಲ್ಲ, ಬೇಕು ಇಲ್ಲ ಇಲ್ಲ, ಬೇಕು ಅಂತ ಅಲ್ಲ.
ನಾವು ತಿಳಿ ಬೇಡ ಅಲ್ಲೆಲ್ಲ ಕರ್ಕೊಂಡ್ ಬಂದಿದ್ದೀನಿ
ಈಗ ಯಾವುದು ಸಿನಿಮಾಗಳಿಲ್ಲ ಈ ವಾರ, ಸಿನಿಮಾಗಳಿಲ್ಲ. ಒಂದು ಅವತ್ತಿಗೆ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೆ, ಇದ್ರ ಮೇಲೆ ನಾವು ತಿರ್ಗಾ ರೀ ರಿಲೀಸ್ ಅಲ್ಲ, ಇದು ತುಂಬಾ ಸತಿ ಹಾಕೊಂಡಿದ್ವಿ.
ಸರ್.
ಈಗ
ಅದಲ್ಲ ಸರ್, ರಿಲೀಸ್ ಅಲ್ಲ ಗೊತ್ತು, ಬಟ್ ಇವತ್ತಿನ ಪರಿಸ್ಥಿತಿಗೆ ಅಂತ ಹೇಳ್ತಾ ಇರೋದು ಅಷ್ಟೇ.
ಇಲ್ಲ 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 ಇಲ್ಲ.
ಅವರು ಅವ್ರು ಬಂದಿರೋದು ದರ್ಶನ ಅಭಿಮಾನಿಗಳೇ, ಅವರೇನು ವಿರೋಧ ಪಕ್ಷ ಬಂದಿಲ್ಲ.
ಹಾಂ ಹಾಂ. ಅಪ್ಪು ಓಕೆ.
ಅವ್ರು ವಿರೋಧ ಯಾಕೆ ಹಾಕಿದ್ದು ಕೇಳಕ್ ಬಂದಿಲ್ಲ. ಅವ್ರು ಬಂದಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಅಪ್ಪುದು ಬರ್ತಡೇ ಇರೋದ್ರಿಂದ ನಮ್ಮ ಫ್ಯಾನ್ಸ್ ವಾರ್ ನಮಗೆ ಕೆಟ್ಟ ಹೆಸರು ಬರ್ತದೆ, ದರ್ಶನ್ ಅವ್ರ ಫ್ಯಾನ್ಸ್ಗೆ ಕೆಟ್ಟ ಹೆಸರು ಬರ್ತದೆ, ಇವತ್ತು ಬೇರೆ ಫಿಲಮ್ ಹಾಕ್ಬೋದಾಯ್ತಲ್ಲ ಅಂತ ಕೇಳಕ್ ಬಂದಿರೋ.
ಇಲ್ಲ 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 ಇಲ್ಲ, ಆ ಥರ ಮಾಡ್ಕೋಬಾರ್ದು.
ಸರಿನೇಪ್ಪ?
ಹೌದು ಹೌದು ಸರ್.
ಅಷ್ಟೇ, ಅದಕ್ಕೆ ಕೇಳಕ್ ಬಂದಿದ್ರು.
ಇವಾಗ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ನಾವು ಕೇಳ್ತಾ ಇರೋದು ಈಗ Darshan is also part of the industry, Puneeth Rajkumar sir ಹಂಗೆ ಅವರು ಇಂಡಸ್ಟ್ರಿ ಅವರೇ. ಓಕೆ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ನಮ್ಗೆ ಯಾವ್ದು ಸಿನಿಮಾ ಬೇಕಾಗಿತ್ತು, ಯಾವುದು ಇಲ್ಲ, ಕನ್ನಡ ಸಿನಿಮಾ ಹಾಕೋಣ ಅಂತಾನೆ ಹಾಕಿದ್ದು, ಕನ್ನಡ ಉದ್ದೇಶ.
ಆಯ್ತು, ಈಗ ನಮ್ಗೆ ನಮ್ದು ಇತಿಮಿತಿಗಳನ್ನ ಮಾತಾಡಿದೀವಿ, ನಾವು ಜಾಸ್ತಿ ಮಾತಾಡಕ್ಕಾಗಲ್ಲ.
ಹೊತ್ತಿಗೆ ಕನ್ನಡ ನೈಟ್ ಶೋ
ಸರ್, ಈಗ ನಾನು ಮಾತಾಡ್ತೀನಿ.
ನೀವು ಬೇಕಾದ್ರೆ ಮಾತಾಡ್ಕೊಳ್ಳಿ
ಅಲ್ಲಪ್ಪ, ನೀನೇ ಎತ್ಕೊಟ್ಟಿದ್ದು. ನಾನು ಅವತ್ತು ಸಿನಿಮಾದು ಏನೋ ಒಳ್ಳೇದು ಮಾತಾಡ್ತಿದ್ಯಾ ಅನ್ಕೊಂಡೆ. ಈ ಥರ ಸ್ಟಾರ್ ವಾರು ಯಾರ ಸ್ಟಾರ್ ವಾರು ಯಾಕರಪ್ಪ ಸ್ಟಾರ್ ವಾರು ಹೆಂಗ್ ಬರ್ಲಿ, ಬರೋದಕ್ಕೆ ಯಾಕಪ್ಪ ಬರುತ್ತೆ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಸ್ಟಾರ್ ವಾರ್ ಅಂತಲ್ಲ ಸರ್, 100% ಬರುತ್ತೆ ಸರ್, ಬರುತ್ತೆ ಸರ್. ಯಾಕೆ ಆಲ್ರೆಡಿ ಸ್ಟಾರ್ ವಾರ್ ನಡೀತಿದೆ ಸರ್, ನಡೀತಿದೆ
ಅಲ್ಲ, ಈಗ ಸಿನಿಮಾ ಈಗ ಸಿಂಗಲ್ ಸ್ಕ್ರೀನ್ ಬೇಡವಾ ಹಂಗಾರೆ ನಿಮ್ಗೆ? ಈ ವಾರ ಏನ್ ಮಾಡೋಣ ಹೇಳು?
ಸರ್. ಅಲ್ಲ ಸರ್, ನೀವು ಬೇರೆ ಸಿನಿಮಾ ಹಾಕ್ಬೋದಾಗಿತ್ತು ಸರ್.
ರಾಜ್ಕುಮಾರ್ ಯಾವ ಸಿನಿಮಾ ಹಾಕೋಣ?
ಬೇರೆ ಯಾವುದಾದ್ರು ಕನ್ನಡ ಇಂಡಸ್ಟ್ರಿ ಎಷ್ಟೊಂದು ಸಿನಿಮಾ ಇದೆ ಸರ್.
ಈಗ ಬರಲ್ಲಪ್ಪ.
ನಮ್ಮ ಬಾಸ್ ಒಬ್ಬರೇ ಹೀರೋ ಇರೋದ? ಕನ್ನಡ ಇಂಡಸ್ಟ್ರಿ ಎಷ್ಟು ಜನ ಹೀರೋ ಇದ್ದಾರೆ?
ಯಾಕಣ ಬಿಡು. ಈಗ ಪಿಕ್ಚರು ನೋಡು, ವ್ಯಾಪಾರ ವಹಿವಾಟ ಫಸ್ಟ್ ಕೇಳಿಸ್ಕೊಂಬಿಡು, ಪರಿಸ್ಥಿತಿ ಹೇಳ್ಸ್ಕೊಂಬಿಡು.
ಅದನ್ನ ಹಾಕು. ಈಗ ಸರ್ ಸರ್ ನಾನು ಸ್ವಲ್ಪ ಮಾತಾಡ್ತೀನಿ ಈಗ. ಹಾಂ, ಹೇಳಿ ಸರ್, ಹೇಳಿ ಸರ್.
ವ್ಯಾಪಾರ ಇವತ್ತು ಸಿಂಗಲ್ ಸ್ಕ್ರೀನ್ ನಡೀತಾ ಇರೋದು ತುಂಬಾ ಕಷ್ಟ ಇದೆ.
ಹಾಂ ಹಾಂ
ಫಸ್ಟ್ ಪಾಯಿಂಟ್ ತಿಳ್ಕೊ, ಆಯ್ತಾ? ಸಿಂಗಲ್ ಸ್ಕ್ರೀನ್ನ ನಡ್ಸೋದು ತುಂಬಾ ಕಷ್ಟ ಇದೆ.
ಹಾಂ
ನೀನು ಈ ಥರ ಕಾಂಟ್ರವರ್ಸಿಗಳು, ಈ ಥರ ಯಾಕೆ ಹಾಕಿದ್ರಿ, ಯಾಕೆ ಹಾಕ್ಬಾರ್ದು, ಈ ಥರ ಎಲ್ಲ ಮಾಡಕ್ ಹೋದ್ರೆ ಇವಾಗ 100 ಸೀಟ್ಸ್ ಹೋಗಿದೆ ಟೋಟಲ್ ಒಳಗಡೆ.
ಹ್ಞೂ
ಓಕೆ, ನಮ್ಗೇನೋ ಒಂದು ಖುಷಿ ಹಾಕಿದೀವಿ, ಜನ ಬಂದಿದ್ದಾರೆ, ಅದನ್ನ ಆ ಥರ ಎಂಜಾಯ್ ಮಾಡಕ್ ಬಂದಿದ್ದಾರೆ, ಯಾವುದೋ ಒಂದು ಸಾಂಗಿಗೋಸ್ಕರ ಬರ್ತಾ ಇದ್ದಾರೆ, ಆಯ್ತಾ?
ಹಾಂ
ಈಗ ಸಿನಿಮಾನೇ ಇವು ಅಕಸ್ಮಾತ್ ಸಿನಿಮಾನೇ ಇಲ್ವಾ, ನಾವು ಅದರ್ ಲ್ಯಾಂಗ್ವೇಜ್ ಹಾಕ್ತೀವಾ? ಅದರ್ ಲ್ಯಾಂಗ್ವೇಜ್ ಯಾವ್ದಾನ ಸಿನಿಮಾ ಹಾಕಿದ್ರೆ ಅದಕ್ಕೂ ಪ್ರಾಬ್ಲಮ್ ಮಾಡ್ತಾರೆ, ಆಯ್ತಾ? ಈಗ ನಾವು ಹಾಕಿರೋದು ಪಕ್ಕ ಕನ್ನಡ ಸಿನಿಮಾ, ಆಯ್ತಾ?
ಹ್ಞೂ
ಯಾರು? ದರ್ಶನ್ ಅವ್ರು. ಆ ಹಿಂದಿನ ಅವತ್ತಿನ ಕಾಲ ಕೇಳ್ತೀನಿ ಕೇಳು ನಿನ್ಗೆ. ನಾವೆಲ್ಲ ಚಿಕ್ಕ ಹುಡುಗ, ನೀ ಎಷ್ಟು ಏಜು ನಿನಗೆ?
ನಮ್ಗೆ 30 ಸರ್.
30. ಅವತ್ತು 2002 2003ಲಿ ಇದು ಬಂದಿರೋ 2003ಲಿ ಸಿನಿಮಾ ಇದು, ಆಯ್ತಾ?
ಹ್ಞೂ
ಅವತ್ತಿಗೆ ಇಲ್ಲಿ ಪುನೀತ್ ರಾಜ್ಕುಮಾರ್ ಪಿಕ್ಚರ್, ಅಪ್ಪು ಅಣ್ಣನ ಪಿಕ್ಚರ್ ಇದ್ರೆ ಅಲ್ಲಿ ದರ್ಶನ್ ಅಣ್ಣನ ಪಿಕ್ಚರ್ ಇರೋದು. ಇಲ್ಲ ಅಲ್ಲಿ ಪ್ರಮೋದ್ ಥಿಯೇಟ್ರಲ್ಲಿ, ನಾನು ಹೇಳ್ತಾ ಇರೋದು ವೀರೇಶ ಅಲ್ಲ, ಪ್ರಮೋದ್ ಥಿಯೇಟ್ರಲ್ಲಿ
ಗೊತ್ತಾಯ್ತು ಗೊತ್ತಾಯ್ತು.
ಹ್ಞೂ
ನಾವು ಫಸ್ಟ್ ಪಾಯಿಂಟಾಗಿ ಕೇಳಿದ್ವಿ ಪಿಕ್ಚರ್ನ, ಅದು ಅಪ್ಪು ಪಿಕ್ಚರ್ ನಾವು ಕೇಳಿದ್ವಿ.
ಹ್ಞೂ
ಸೊ ಆಯ್ತು, ವೀರೇಶ್ ಥಿಯೇಟ್ರ್ ಅವರು ನಮ್ಮವ್ರನ್ನೇ, ಅದೇನು ತಪ್ಪೇನಿಲ್ಲ, ಹಾಕೊಳ್ಳೋದ್ರಲ್ಲಿ ಏನು ತಪ್ಪೇನಿಲ್ಲ. ಕನ್ನಡ ಸಿನಿಮಾ ನಾವು ಹಾಕಿದೀವಿ, ಕನ್ನಡ ಸಿನಿಮಾ ಹಾಕ್ಬೇಕು ಅಂತ. ಈ ವಾರ ಯಾವ ಕನ್ನಡ ಸಿನಿಮಾನೂ ರಿಲೀಸ್ ಇಲ್ಲ, ಯಾವುದು ಇರಲಿಲ್ಲ.
ಹ್ಞೂ
ಅವತ್ತಿಗೆ ನಾವು ಕೇಳಿದ್ವಿ, ಈ ಥರ ಇದೆ ಒಂದು ಸಿನಿಮಾ ಬೇಕು ಅಂತ ಡಿಸ್ಟ್ರಿಬ್ಯೂಟರ್ನ ಕೇಳಿದ್ವಿ, ಹಾಕೊಳ್ಳಿ ಸರ್ ಅಂತ ಅಂದರು. ತಪ್ಪೇನಿದೆ? ನಾನು ಕೇಳ್ತಾ ಇರೋದು ತಪ್ಪೇನಿದೆ ಇದ್ರಲ್ಲಿ?
ಈಗ ನಿಮಗೆ ತಪ್ಪು ಸರಿ ಕಾಣಿಸಲ್ಲ ಸರ್, ನೋಡೋ ಜನಕ್ಕೆ ಹೇಗೆ ಕಾಣಿಸುತ್ತಂದ್ರೆ, ಅಲ್ಲ ಸರ್, ಈಗ ಅಭಿಮಾನಿಗಳು ಜನ ಇದ್ರೇ ಥಿಯೇಟ್ರ್ ಸರ್.
ಕನ್ನಡ ಸಿನಿಮಾ ಹಾಕೋದ್ರಲ್ಲಿ ಏನು ತಪ್ಪಿದೆ? ಜನದೆಲ್ಲ ಇಲ್ಲಪ್ಪ. ಹೌದಪ್ಪ, ಈಗ ಥಿಯೇಟ್ರ್ ಮುಚ್ಬಿಡೋಣ ಹೇಳಪ್ಪ.
ಮುಚ್ಚಬೇಡಿ ಸರ್, ನಾವ್ಯಾಕೆ ಹೇಳೋಣ
ಇವು ಇಲ್ಲ ಅಂದ್ರೆ ಈ ವಾರ ಕ್ಲೋಸ್ ಮಾಡು. ಸಂಬಳ ಒಂದು ತಿಂಗಳಿಗೆ 4 ಲಕ್ಷ ರೂಪಾಯಿ ಬೇಕು, ಕೇಳಿಸ್ಕೊ.
ಅಲ್ಲ ಸರ್. ಈಗ
ಬಿಚ್ಬಿಡೋಣ ಥಿಯೇಟ್ರು, ಸಿಂಗಲ್ ಸ್ಕ್ರೀನ್ ಬೇಡ ಅಂತ ಹೇಳ್ಬಿಡ್ರಿ.
ಸರ್ ಅಂತ ಮಾತು ನಾವು ಹೇಳಲ್ಲ ಸರ್.
ಮತ್ತೆ ಇನ್ನೇನಪ್ಪ, ಈಗ ಕನ್ನಡ ಸಿನಿಮಾ ಹಾಕಿದ್ರು ತೊಂದರೆ, ಕನ್ನಡ ಇಲ್ಲ ಇಲ್ಲ ಕೇಳಿಸ್ಕೊ, ಮೊನ್ನೆ ಹೇಳ್ತೀನಿ ಕೇಳು, ಅವ್ರಿಗೆ ಗೊತ್ತು ತೊಂದರೆ.
ಈ ಥಿಯೇಟ್ರ್ ನಾವು ಎಷ್ಟೇ ಜನ ಕ್ರೌಡ್ ತಗೊಂಡು ಬಂದು ನಾವು ಸಿನಿಮಾ ನೋಡಿದೀವಿ ಸರ್ ಈ ಥಿಯೇಟ್ರಲ್ಲಿ. ಹಾಂ
ಕನ್ನಡ ಸಿನಿಮಾ ಹಾಕ್ದಾಗೂ ತೊಂದರೆ, ಆಯ್ತಾ?
ಹಾಂ
ತಮಿಳ್ ಪಿಕ್ಚರ್ ಹಾಕಿದ್ರು ತೊಂದರೆ, ಮೊನ್ನೆ ಚಾವ ಹಾಕಿದ್ರು ತೊಂದರೆ. ಸರಿ, ಏನ್ ಮಾಡೋಣ ಹೇಳ್ಬಿಡು ನೀವೇ. ಥಿಯೇಟ್ರಿಗೆ ಏನ್ ಮಾಡ್ಬೇಕು? ರೆವೆನ್ಯೂ ಬರಬೇಕು ಅಂದ್ರೆ ಏನ್ ಮಾಡ್ಬೇಕು?
ಸರ್.
ಸಂಬಳ ಕೊಡ್ಬೇಕು, ಎಲೆಕ್ಟ್ರಿಕ್ ಬಿಲ್ ಕಟ್ಬೇಕು,
ಅವರು ಸರ್
ನಾವು ಒಂದೇ
ಹೇಳು.
ಅವ್ರು ಹೇಳ್ತಾ ಇರೋದು ಹೆಂಗ್ ಗೊತ್ತಾ ಸರ್, ಇವತ್ತು ಬ್ಯಾಕ್ ಇವತ್ತು ಬೇರೆ ಹಾಕ್ಬೋದಾಯ್ತಲ್ಲ ಅಂತ.
ಒಂದು ಮೇನ್ ಸರ್, ಪಬ್ಲಿಸಿಟಿ ಆಗಿಲ್ಲ.
ಪಬ್ಲಿಸಿಟಿ ಬಾರಪ್ಪ, ಇಲ್ಲ ಇಲ್ಲ ಇತ್ತು ಬಾರಪ್ಪ, ಇನ್ನೇನಪ್ಪ ಮಾಡೋಣ?
ಒಂದು 3 ದಿವಸ ಆಗಿದೆ ಸರ್, 3 ದಿವಸ ಆಗಿದ್ದು.
ಮಾಡೋಣ ಬಿಡಪ್ಪ. ಅವಾಗ ಎಷ್ಟು ಮಾಡಿದ್ರು?
ನಾವು ಒಂದು ವಾರ ಒಂದು 15 ಮುಂಚೆ ಮಾಡಿದ್ವಿ ಸರ್.
ಇಲ್ಲಪ್ಪ, ಅವಾಗೂ ಒಂದ್ ವಾರನಪ್ಪ ನೋಡು,
ಒಂದು ಮಂತೆ ಮುಂಚೆ ಮಾಡಿದ್ರು.
ಒಂದು ಮಂತ್ ಮುಂಚೆ ಮಾಡಿದ್ದು.
ಅದು ಹಂಗಲ್ಲ, ಜನಕ್ಕೆ ಬಂದಿದೆ ಥ್ರಿಲ್, ಯಾರು ಇಲ್ಲ. ನಾನು ಇದೇ ಡಿಸ್ಟ್ರಿಬ್ಯೂಟರ್ ಹತ್ರ ನಾವೇ ಮಾತಾಡಿದ್ದೀವಿ ಅವತ್ತು, ಆಯಿತಾ? ನಾನೇ ಮಾತಾಡ್ಬಿಟ್ಟು ಅವ್ರಿಗೆ ಪ್ರತಿಯೊಂದು ಹೇಳಿದ್ದೆ ಅವ್ರಿಗೆ, ಈ ಥರ ಹಿಂಗಿದೆ ಸಿನಿಮಾ ಹಾಕ್ತಿದ್ದೀರಾ ಏನು ಅಂತ. ಅವಾಗ ಆ್ಯಕ್ಚುಲಿ ಇನ್ನೊಂದು ಗಣೇಶ್ ಸರ್ದು ಒಂದು ಪಿಕ್ಚರ್ ಹೋಗ್ತಿತ್ತು, ಕೃಷ್ಣ ಪ್ರಣಯ ಸಖಿ ಪಿಕ್ಚರ್ ಹೋಗ್ತಾ ಇತ್ತು.
ಹ್ಞೂ, ಹೌದು ಸರ್. ಹ್ಞೂ
ಆ ಪಿಕ್ಚರ್ಗೆ ಎಲ್ಲಾನು ಇದನ್ನ ಮಾಡಿ ಪಾಪ ಅವರು ಡೇಟ್ ಬಿಟ್ಕೊಟ್ರು, 2 ಶೋ ಬಿಟ್ಕೊಟ್ರು. ಪಿಕ್ಚರ್ ಆ ರೇಂಜ್ಗೆ ಹೋಗುತ್ತೆ ಅಂತ ಯಾರೂ ಅನ್ಕೊಂಡಿರ್ಲಿಲ್ಲ.
ಹ್ಞೂ
ಸಿನಿಮಾ ಇವಾಗ ಜನ ನೋಡಬೇಕು, ಇಷ್ಟಪಟ್ಟು ನೋಡ್ತಾರೆ ಎಲ್ಲ ಸಿನಿಮಾ. ಇದಕ್ಕೂ ಅದಕ್ಕೂ ಕಂಪ್ಯಾರಿಸನ್ ಇಲ್ಲ, ಫಸ್ಟ್ ತಿಳ್ಕೊಳ್ರಿ. ಇದು ಆಲ್ರೆಡಿ ಬಂದು ಹೋಗಿದೆ ಸಿನಿಮಾನ,
ಹೌದು
ಹ್ಞೂ
ಇದನ್ನು ಬಂದು ಜನ ಎಂಜಾಯ್ ಮಾಡಿ ಹೋಗಿದ್ದಾರೆ. ಇದು ನಮಗೆ ಇವಾಗ ಕನ್ನಡ ಸಿನಿಮಾ ಬೇಕು ಅಂತ ನಾವು ಹಾಕೊಂಡಿರೋದು ಥಿಯೇಟ್ರಿಗೆ. ಇದು ಅದು ಫಸ್ಟ್ ಟೈಮ್ ರಿಲೀಸ್ ಆಗಿರೋದು ಆ ಸಿನಿಮಾ, ಯಾವುದು ಅಪ್ಪು ಅಂದರೆ ರೀ ರಿಲೀಸ್ ಫಸ್ಟ್ ಟೈಮ್ ಅದು ಹಾಕ್ತಾರೆ. ಅದಕ್ಕೆ ಜನ ಕ್ರೇಜ್ ಅಲ್ಲಿ ಬೇರೆ ಥರ ಇದೆ. ಇದು ಕ್ರೇಜ್ ಹೆಂಗಿತ್ತು ಫಸ್ಟು ನೀವು ನೋಡಿದ್ದೀರಾ ಯೂಟ್ಯೂಬಲ್ಲಿ?
ಹೌದು ಸರ್, ನಾವು
ಸರ್, ನಾನೇ ಫಸ್ಟು ಬಂದು ತುಂಬ ಇನ್ನೊಂದು ಹೇಳ್ತೀನಿ ಸರ್. ಇಲ್ಲಿ ಏನಾಗುತ್ತಂದರೆ ಅಪ್ಪು ಸರ್ ಸಿನಿಮಾ ಹಿಂದೆ ಯಾವ ಸಿನಿಮಾ ಬಿಟ್ಟಿಲ್ಲ. ಆಪೋಸಿಟ್ ಯಾರು ಬಿಟ್ಟಿದ್ದಾರಾ? ಯಾವುದು ಬಿಟ್ಟು ಇದೊಂದು ಬಿಟ್ಟಾಗ ಏನಾಗುತ್ತೆ ಅಂದರೆ ಕಾಂಟ್ರವರ್ಸಿ ಆಗುತ್ತೆ ಸರ್. ಜನರಿಗೆ ಏನು ಅನ್ಸುತ್ತೆ, ದರ್ಶನ್ ಸರ್, ದರ್ಶನ್
ಏಂತಕ್ಕೆ ಕಾಂಟ್ರವರ್ಸಿ ಆಗುತ್ತೆ?
ಸರ್ ಅವರು ಸರ್ ಒಳ್ಳೆ ಉದ್ದೇಶದಿಂದ ಕೇಳಿದ್ದಾರೆ, ಬಟ್
ಅಭಿಮಾನಿಗಳ ವಿರೋಧ ಸರ್.
ಅಲ್ಲ, ಇದು ಕಾಂಟ್ರವರ್ಸಿ.
ಆಯ್ತು
ಈಗ ನನ್ನ ಉದ್ದೇಶ ಏನು ಗೊತ್ತಾ ಸರ್, ಇವತ್ತಿನ ಕಾಲದಲ್ಲ ಅವತ್ತಿನ ಕಾಲದಲ್ಲೂ ನಾನು ಹೇಳ್ತಾ ಇದ್ದೀನಿ, ಅಲ್ಲಿ ಅಪ್ಪು ಅಣ್ಣನ ಪಿಕ್ಚರ್ ಇದ್ರೆ ಇಲ್ಲಿ ದರ್ಶನ್ ಅಣ್ಣನ ಪಿಕ್ಚರ್ ಇರೋದು, ಅದೇನು ಕಾಂಟ್ರವರ್ಸಿ ಆಗುತ್ತೆ?
ಸರ್. ಸರ್, ಅದು ಅವಾಗಿನ ಪರಿಸ್ಥಿತಿನೇ ಬೇರೆ, ಈಗಿನ ಪರಿಸ್ಥಿತಿನೇ
ನನ್ಗೆ ಅದು ಅರ್ಥ ಆಗ್ತಿಲ್ಲ
ಹಾಂ, ಹೌದು.
ಬೇರೆ.
ಹಾಂ
ಸರ್.
ಅವರು ಇದ್ದಾಗ ಸರ್, ಅವ್ರು ಇದ್ದಾಗ ನಡೀತದೆ,
ಇವಾಗ
ಇಲ್ಲ ಸರ್,
ಸರ್, ಅವಾಗ ಮೊಬೈಲ್ಗಳೇ ಇರಲಿಲ್ಲ ಸರ್.
ಇಲ್ಲದೆ ಇದ್ದಾಗ ಸಮಸ್ಯೆ ಮಾಡ್ಕೊಳ್ಳೋದು ಬೇಡ.
ಪಾಪ ಅವರು
ನಮಗೂ ಇಲ್ಲಿ ನಮಗೂ ನ್ಯೂಸೆನ್ಸ್ ಆಗೋದು ಬೇಡ, ಆಮೇಲೆ ಇದು ಲ್ಯಾಂಡ್ ಆರ್ಡರ್ ಸಮಸ್ಯೆ ಆಗೋದು ಬೇಡ ಅಂತ ನಮ್ಮದು ಒಂದು ಉದ್ದೇಶದಿಂದ ನಾವು
ಹ್ಞೂ
ಅಲ್ಲ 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 ಅಲ್ಲ, ಇದು ಸಿನಿಮಾ, ಇದು ತುಂಬಾ ತಪ್ಪಾಗುತ್ತೆ.
ನಿಮಗೆ ಹೇಳಿದ್ವಿ. ಜಸ್ಟ್ ಅಲ್ಲಿ ಮಾತಾಡ್ಬೇಕು ಈಗ ಆಯ್ತು, ಎರಡು ಮಾತು ಏನು ಹೇಳ್ತಾರೆ ಮಾತು ಫಿನಿಶ್ ಮಾಡಿ ಕಳಿಸಿ
ಸಿನಿಮಾ ಪಾಡ್ಗೆ ಜನ ಪಬ್ಲಿಕ್ ಬಂದು ನೋಡ್ತಾರೆ, ನಿನ್ಗೆ ಇಷ್ಟ ಅಲ್ಲಪ್ಪ.
ಸರ್.
ಇವಾಗ ಅವತ್ತಿನ ಕಾಲದಲ್ಲೂ ಇತ್ತು, ಯಾಕಿರ್ಲಿಲ್ಲ? ಅವತ್ತೂ ಇತ್ತು ಸ್ಟಾರ್ ವಾರ್ಸು, ಯಾವತ್ತೂ ಇರಲಿಲ್ಲ. ಅದು ಅಭಿಮಾನಿಗಳು ಮಾಡ್ಕೊಳ್ಳೋದು, ಯಾವತ್ತೂ ಅವ್ರಾಗ ಅವ್ರು ಯಾರು ಮಾಡಿಲ್ಲ. ಅವರು ಯಾರು ದರ್ಶನ್ ಅಣ್ಣ ಇರ್ಬೋದು, ಅಪ್ಪು ಅಣ್ಣ ಇರ್ಬೋದು, ಅವ್ರು ಯಾವತ್ತೂ ಒಬ್ರಿಗೂ ಅವ್ರು ತುಂಬಾ ಚೆನ್ನಾಗಿದ್ರು ಅವರು, ಆಯ್ತಾ? ಅವ್ರಿಗೂ ಅವ್ರಿಗೂ ತೊಂದರೆ ಇರ್ತಿರ್ಲಿಲ್ಲ. ಸ್ಟಾರ್ ವಾರ್ ಅಂತ ನೀನು ಕನ್ನಡ ಸಿನಿಮಾಗೆ ಈ ಥರ ಮಾಡೋದು ಭಾಳ ದೊಡ್ಡ ತಪ್ಪು.
ಇನ್ನೊಂದು ಹೇಳ್ತೀನಿ ಸರ್,
ಯಾರು ಸ್ಟಾರ್ ವಾರ್ ಮಾಡ್ತಾ ಇಲ್ಲ.
ನಾವು ಇವಾಗ ಯಾವ ಸಿನಿಮಾ ಹಾಕೋದು ಅಂತ ನಮಗೆ ಗೊತ್ತಿಲ್ಲ.
ಇನ್ನೊಂದು ಹೇಳ್ತೀನಿ, ಇನ್ನೊಂದು ಸರ್, ಇನ್ನೊಂದು ಹೇಳ್ತೀನಿ. ಸೋಷಿಯಲ್ ಮೀಡಿಯಾ ಎಷ್ಟು ಇದಿದೆ ಅಂದರೆ ಸರ್, ಇವಾಗ ಈ ಆಲ್ರೆಡಿ
ಈಗ ಆಲ್ರೆಡಿ ನೀವೇ ಮಾಡ್ತಾ ಇದ್ದೀರಲ್ಲಪ್ಪ, ಇವೆಲ್ಲ ಅವಶ್ಯಕತೆನೇ ಇಲ್ಲ. ನನ್ನನ್ನು ಕೇಳಿದ್ರೆ ಈಗ
ಇಲ್ಲ ಸರ್, ನಾವು ಹೇಳ್ತಿದ್ದೀವಿ ಕನ್ನಡ ಸಿನಿಮಾಗಳಿಗೆ. ಈಗ ಅಪ್ಪು ಸರ್ದು ಸಿನಿಮಾ ರಿಲೀಸ್ ಆಗಿದೆ ಇವತ್ತು,
ನಾವು ಟಿಕೆಟ್ ತಗೊಂಡಿದ್ದೀವಿ, ಟಿಕೆಟ್ ತಗೊಂಡಿದ್ದೀವಿ ಅಂತಲ್ಲ, ಕನ್ನಡ
ಟಿಕೆಟ್ ತಗೊಳ್ಳೋದಕ್ಕೂ
ಟಿಕೆಟ್
ಇಂಡಸ್ಟ್ರಿ
ಅದಕ್ಕೆ ಸಂಬಂಧ ಇಲ್ಲಪ್ಪ.
ತೋರಿಸಿ ಒಂದು ಸ್ವಲ್ಪ.
ಬೆಳಿಬೇಕು ಅಂತ ನಾವು ಹೇಳ್ತಾ ಇರೋದು.
ಟಿಕೆಟ್ ತಗೊಳಪ್ಪ, ನೀನು ಟಿಕೆಟ್ ಬರ್ದಿದ್ರು ಪ್ರಶ್ನೆ ಅದಲ್ಲ.
ಅಲ್ಲ ಗೊತ್ತಾಯ್ತು ಅಲ್ಲ,
ಪ್ರಶ್ನೆ ಫಸ್ಟ್ ಆಫ್ ಆಲ್ ನೀವು ಯಾವುದು
ಇಷ್ಟು ದಿನದಿಂದ ಬಿಟ್ಟು ಪಾಪ ಅವತ್ತು ಇವತ್ತು ರಿಲೀಸ್
ನೀವು ಕನ್ನಡ
ಯಾಕೆ ಇಷ್ಟು ದಿವಸ
ಮಾಡಿದ್ರು
ಇಂಡಸ್ಟ್ರಿಗೆ
ಯಾರು ಬಿಟ್ಟಿದ್ದು?
ಸರ್. ಈಗ ಆಯ್ತು, ಇದು ಇವ್ರಿಗೆ ಕ್ಲೋಸ್ ಮಾಡಿ ಕಳಿಸಿ ಹೇಳ್ತೀನಿ, ಒಂದು ನಿಮಿಷ ಮಾತಾಡ್ತೀವಿ ಆಯ್ತಾ?
ಹೋದ ವಾರ ಯಾವ್ದು ಇದ್ದಿದ್ದು?
ಬೇರೆ ವಿಷಯನಾ?
ಹೋದ ವಾರ ಯಾವ್ದಪ್ಪ ಇತ್ತು? ಇರು ಇರು, ಹೋದ ವಾರ ಬಂದಿದ್ದೆ ನೀನು ಪ್ರಸನ್ನ ಥಿಯೇಟ್ರಿಗೆ. ಸಿಂಗಲ್ ಸ್ಕ್ರೀನ್ ಯಾವ ಪಿಕ್ಚರ್ ನೋಡಿದೆ ಲಾಸ್ಟ್ ಕನ್ನಡ ನೀನು? ಯಾಕೆ ರಾಕ್ಷಸ ನೋಡ್ಲಿಲ್ವ ನೀನು?
ನೋಡಿ
ಯಾಕೆ ನೋಡ್ಲಿಲ್ಲ
ಸರ್. ನಾನು ಆ ವಾರ ಯಾವ ಸಿನಿಮಾ ನೋಡಿದೆ ಅಂದರೆ
ನೀನು? ಅಲ್ಲೇ ಇದ್ದಲ್ಲಪ್ಪ, ನೀನೇ ಮಾತಾಡ್ತಿದ್ದಲ್ಲಪ್ಪ ಮೀಡಿಯಾ ಮುಂದೆ, ಅದ್ಯಾವುದೋ ಯೂಟ್ಯೂಬ್ ಚಾನಲಲ್ಲಿ ನಿನ್ನೆ ನೋಡಿದ್ನಲ್ಲಪ್ಪ ನಾನು.
ರಾಕ್ಷಸ ಸಿನಿಮಾಗೆ ಬಂದಿಲ್ಲ ಸರ್ ನಾನು.
ಯಾಕೆ ಬಂದಿಲ್ಲ? ಯಾಕೆ ನೋಡ್ಲಿಲ್ಲ?
ಸರ್, ನಾನು ನಮ್ಮ ಬಾಸನ್ನು ಗೌರವಿಸ್ತೀನಿ, ಕನ್ನಡ ಸಿನಿಮಾನೂ ಗೌರವಿಸ್ತೀನಿ.
ಓಕೆ,
ನಾನು ಫ್ರೀ ಟೈಮ್ ಇದ್ದಾಗ ನಾನು ಸಿನಿಮಾ ನೋಡ್ತೀನಿ. ರಿವೀಲ್ ನಾನು ಎಷ್ಟು ಒಂದು ನಿಮಿಷ ಇಲ್ಲಿ ನಾನು ಅಲ್ಲ, ಒಂದು ನಿಮಿಷ, ನಾನು ಫ್ರೀ ನಾನು ನೋಡ್ತೀನಿ ಟೋಟಲಿ ಸರ್.
ಈಗ ನೀನು ಹೇಳ್ತಾ ಇದೆಯಲ್ಲ, ನೀನು ಫ್ರೀ ಟೈಮ್ ಮಾತ್ರ ನೀನು ನೋಡಬೇಕು ಅಂತ ಅಲ್ವಾ ನೀನು?
ನಾನು ನನ್ನ ಫ್ರೀ ಟೈಮ್ ಎಲ್ಲ ಕನ್ನಡ ಸಿನಿಮಾಗಳಲ್ಲೇ ಕಳೀತೀನಿ ನಾನು. ಯಾಕಂದರೆ ನೋಡ್ತಿರ್ಬೋದು ಸರ್, ನಾನು ಪ್ರತಿ ಸಿನಿಮಾಗಳ್ನ ಹೋಗಿ ನಾನು ಗೌರವಿಸ್ತೀನಿ, ನಾನು ಸಿನಿಮಾ ನೋಡ್ತೀನಿ
ಹೂನಪ್ಪ, ಇವಾಗ ನೋಡು, ಬೇಡ ಅಂದ್ರೆ ನಾವು ಮುಚ್ಬಿಡ್ತೀವಿ ಥಿಯೇಟ್ರನ್ನ.
ಸರ್. ಅದನ್ನ ನಾವು ಹೇಳಲ್ಲ ಸರ್, ನಾವು
ಯಾಕಂದ್ರೆ ನಾವು ಹಾಕಿರೋದೇ ಕನ್ನಡ ಸಿನಿಮಾನಪ್ಪ. ಇವತ್ತವರೆಗೂ ಹೇಳ್ತಿದ್ದೀವಿ ಕೇಳಪ್ಪ. ಇವಾಗ ಈಗ ಕೋವಿಡ್ ನಂತರನೇ ಯಾವಾಗ ಈ ಥರ ಎಲ್ಲ ಕಾಂಟ್ರವರ್ಸಿ ಮಾಡ್ಕೊಂಡ್ ಬಂದ್ರೆ ನಾಳೆ ಕನ್ನಡ ಇಂಡಸ್ಟ್ರಿ ಇರಲ್ಲ. ಈಗ ಹೇಳಿದ್ದೀನಿ ನಾನು, ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಈ ಥರ ಸುಮ್ಮನೆ ಸಣ್ಣ ಪುಟ್ಟ ಅವಶ್ಯಕತೆ ಇಲ್ದಿರೋ ಅಂಥದ್ದು ಸ್ಟಾರ್ ವಾರ್ಸ್, ಯಾವ ಸ್ಟಾರ್ ವಾರು ಇಲ್ಲ, ಏನೂ ಇಲ್ಲ. ನೀವಾಗ ನೀವೇ ಅದನ್ನ ಕ್ರಿಯೇಟ್ ಮಾಡ್ಕೊಂತಿದ್ದೀರ ಅಷ್ಟೇ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ಇದನ್ನ.
ಇಲ್ಲ ಸರ್, ಜನರು ನೋಡೋರ್ಗೆ ಹಂಗೆ ಅನಿಸುತ್ತೆ ಇವತ್ತು.
ಅನ್ಸೋದೇನಿಲ್ಲಪ್ಪ, ಸಿನಿಮಾ ಯಾವುದು ಇಲ್ಲ. ನಾನು ಹೇಳ್ತಾ ಇಲ್ವಾ, ಕನ್ನಡ ಸಿನಿಮಾಗಳಿಗೆ ನಾನು ಹೇಳ್ತಾ ಇರೋದು ಸುಮ್ಮನೆ ಹಾಕ್ಬಿಟ್ಟು ಜನ ಬರಬೇಕು. ಜನ ಬರೋ ಅಂತ ಸಿನಿಮಾ ಯಾವ್ದಾನ ಇದೆಯಾ? ನಾನು ಕೇಳ್ತಾ ಇದ್ದೀನಿ, ಜನ ಬರೋ ಅಂತ ಸಿನಿಮಾ ಇದೆಯಾ? ಜನ ಬರೋ ಅಂತ ಸಿನಿಮಾ ಬೇಕು ನನಗೆ. ಜನ ಬಂದು ಒಂದು ನಿಮಿಷ ಕೇಳಿಸ್ಕೊ. ಈಗ ನೀನು ನಿನ್ನ ಟಿಕೆಟ್ ತಗೊಂಡಿದ್ದೀನಿ ಅಂತ ಅಂದೆ ಅಲ್ವಾ, ನೀನು ಇದೇ ಹಿಂದಿನ ವಾರ ನೀನು ಫ್ರೀ ಇರ್ಲಿಲ್ವಾ ನನಗೆ ಬೇಡ. ಜನ ನೋಡಬೇಕು ಸಿನಿಮಾನ, ಯಾರು ನೋಡಿದ್ರೇನೆ ನಾವು ನಡ್ಸೋಕ್ಕಾಗೋದು. ಕೇಳಿಸ್ಕೊ ಒಂದು ನಿಮಿಷ, ಜನ ಬಂದು ಕಾಸು ಕೊಟ್ಟು ನೋಡಬೇಕು. ನೀವು ಈ ಥರ ಕಾಂಟ್ರವರ್ಸಿ ಮಾಡ್ಕೊಂಡಿದ್ರೆ ಅವರು ಸಿನಿಮಾ ಬೇಡ ಹಾಕ್ಬೇಡಿ, ಲಾ ಆ್ಯಂಡ್ ಆರ್ಡರ್ ಇಶ್ಯೂ ಅಂತಾರೆ. ಸೊ
ಸಿನಿಮಾ ಹಾಕ್ಬಿಡಿ ಅಂತ ಹೇಳಿದೆ ಸರ್, ನೀವು ತಪ್ಪಾಡ್ಬಿಡಿ.
ಹೌದಾ
ಅಲ್ಲ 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 ಅಲ್ಲ, ಏನಾಗುತ್ತೆ, ನಾವು ಮುಚ್ಬಿಡ್ಬೇಕು ಥಿಯೇಟ್ರ್ ಅಷ್ಟೇ ಈ
ನಾನು ಸಿನಿಮಾ ಹಾಕ್ಬಿಡಿ ಅಂತ ಹೇಳಿಲ್ಲ,
ಸರ್?
ವಾರ ಅಷ್ಟೇ. ನಾನು ಓಪನ್
ನಾವು
ನಾವು ಸಿನಿಮಾ ಹಾಕ್ಬಿಡಿ ಅಂತ
ಒಂದೊಂದು
ಆಗ್ಬೇಡಿ ಅಂತ
ಹೇಳಿಲ್ಲ,
ನನಗೊಂದು
ನಾವು ಕೂಡ ಹೇಳಿಲ್ಲ.
ಅವ್ರು ಹೇಳ್ತಾ ಇರೋದು.
ಲೆಟ್ ಇರಪ್ಪ, ಈಗ ನೀನು ದರ್ಶನ್ ಅಸೋಸಿಯೇಷನ್ ಅಲ್ವಾ, ನಿಂಗೆ ಈ ಟೈಮ್ ಪ್ರಶ್ನೆ ಬೇಡ.
ಅಂದರೆ ಈ ಡೇಟ್ಗೆ ಆಗ್ಬಾರ್ದಾಗಿತ್ತ. ಹೌದು ಸರ್.
ಈ ಟೈಮಲ್ಲಿ ನನಗೆ ಸಿನಿಮಾ ಇಲ್ಲ, ಈ ಹೋದ ವಾರನೂ ನನಗೆ ಸಿನಿಮಾ ಇಲ್ಲ, ಈ ತಿಂಗಳಿಂದ ನಮ್ಮ ಸ್ಟಾಫಿಗೆ ಸ್ಯಾಲ್ರಿ ಆಗಿಲ್ಲ. ನೀನು ಒಂದು ಲೆಟ್ರ್ ಕೊಟ್ಬಿಡು, ದರ್ಶನ್ ಅವ್ರ ಸಿನಿಮಾ ಹಾಕ್ಲೇಬಾರ್ದು ಅಂತ, ಕನ್ನಡ ಸಿನಿಮಾ ಹಾಕ್ಬಾರ್ದು ಅಂತ ಡೈರೆಕ್ಟ್ ಆಗಿ ಲೆಟ್ರಪ್ಪ.
ಸರ್ ನಾವು ಸರ್ ನೋಡಿ ಸರ್, ಈ ಥಿಯೇಟ್ರಿಗೆ ಭಾಳ ಅಭಿಮಾನ ಇದೆ ಸರ್. ಪ್ರತಿ ಸಿನಿಮಾ ಅಂತ ನಮ್ಮ ಬಾಸ್ ಅಂತ ಬಂದಾಗ ಫಸ್ಟ್ ಈ ಥಿಯೇಟ್ರಿಗೆ ನಾವು ಬರೋದು
ಹಾಂ, ಈ ಆಯ್ತಪ್ಪ, ಈ ವಾರನೂ ಇಲ್ಲ, ಮುಂದಿನ ವಾರನೂ ನನಗೆ ಸಿನಿಮಾ ಇಲ್ಲ. ನೀನು ಯಾವ್ದಾನ ಒಂದು ಸಿನಿಮಾ ಮಾಡಿಬಿಟ್ಟು ನನಗೆ ಇಂಥ ಇಷ್ಟಿಷ್ಟು ಅಂತ ನನಗೇನು ಬೇಡ. ನನ್ನ ಸ್ಟಾಫ್ ಸ್ಯಾಲರಿ, ನನ್ನ ಕರೆಂಟ್ ಬಿಲ್ಲು ಇಷ್ಟು ಕೊಡಪ್ಪ, ನನಗೆ ಸಾಕು. ನಾನು ಭಿಕ್ಷೆ ಅದು ಕೇಳ್ತಾ ಇದ್ದೀನಿ, ಇಷ್ಟು ಕೊಟ್ಬಿಡಪ್ಪ ನನಗೆ, ಆಯ್ತಾ?
ಸರ್. ನಾನು ನೋಡಿ, ನಾನು ಸಿನಿಮಾ ಮಾಡೋಷ್ಟು ಶ್ರೀಮಂತನಲ್ಲ, ನಾನು ಬಡವ ಸರ್.
ನನಗೆ ಇಷ್ಟೇ ಕೇಳ್ತಾ ಇರೋದು.
ನಾನು ಇಲ್ಲಿ ಕೇಳಿ, ನಾನು ಕೇಳಿ ಸರ್.
ನಾವು ತುಂಬ ಕಷ್ಟದಲ್ಲಿದ್ದೀವಪ್ಪ ಇವತ್ತಿನ ಪರಿಸ್ಥಿತಿ.
ಓಕೆ ಸರ್, ಆಯ್ತು.
ಸಿಂಗಲ್ ಸ್ಕ್ರೀನು ತುಂಬ ಕಷ್ಟ ಇದೆ.
ಹಾಂ,
ನನಗೆ ಸಿನಿಮಾ ಇಲ್ಲ, ನಾನು ಡೇರೆಂಟ್ ಆಗಿ ನಾನು ನಿಂತ್ಕೊಂಡು ಮಾಡ್ತಾ ಇದ್ದೀನಿ ಇಂಡಸ್ಟ್ರಿಗೋಸ್ಕರ. ನನ್ನ ಸಿಂಗಲ್ ಸ್ಕ್ರೀನ್ಗೋಸ್ಕರ ನಾನು ಹೊಡೆದಾಡ್ತಿದ್ದೀನಿ ಅಷ್ಟೇನೆ. ಇಲ್ಲಿ ನಾನೇನು ತಪ್ಪ ಇಲ್ಲ, ಇಲ್ಲ, ಕೇಳಿಸ್ಕೊ, ಒಂದು ಅಪರಾಧ ನಾನು ಎಲ್ಲೂ ಮಾಡಿಲ್ಲ, ಆಯ್ತಾ?
ಹ್ಞೂ,
ನಾನು ಯಾವ ಇದು ಮಾಡಿಲ್ಲ. ಇದೇ ರೀ ರಿಲೀಸ್ ಸಿನಿಮಾ ಯಾರು ಹೇಳ್ಬೋದು ಇವತ್ತು. ಅವತ್ತಿಂದ ನಾನೇ ರೀ ರಿಲೀಸ್ ಫಸ್ಟ್ ತೋರಿಸಿದ್ದು ಕನ್ನಡ ಇಂಡಸ್ಟ್ರಿಯಲ್ಲಿ.
ಹೌದು
ಪ್ರಸನ್ನ ಥಿಯೇಟ್ರಲ್ಲೇ ಫಸ್ಟ್ ತೋರಿಸಿದ್ದು ರೀ ರಿಲೀಸು.
ಹೌದು ಹೌದು
ಯಾಕೆ ಎಲ್ಲೂ ಯಾರು ಹಾಕಿರ್ಲಿಲ್ಲ, ನಾವು ಧೈರ್ಯ ಮಾಡಿ ಹಾಕಿದ್ವಿ. ಇದು ಫಸ್ಟ್ ಹಾಕಿದ್ದು ಯಾವ್ದು ಗೊತ್ತಾ ರೀ ರಿಲೀಸು? ಯಾವ್ದೋ ತೆಲುಗು ಫಿಲಮ್ ಫಸ್ಟು. ಅವ್ರು ಯಾರೋ ನಾವು ಕನ್ನಡ ನಾವು ಯಾಕೆ ಹಾಕ್ಬಾರ್ದು ಅಂತ ನಾವು ಯೋಚನೆ ಮಾಡಿದ್ವಿ. ಪಾಪ ಶಂಕರ್ ಅನ್ನೋರು ಶಾಸ್ತ್ರಿ ಎತ್ಕೊಂಬಂದ್ರು. ಪಾಪ ಅವತ್ತು ಅಷ್ಟೇ ಆ ಅಪ್ಪಂಗೆ ಅಷ್ಟು ಒಬ್ಬಿಬ್ರು ತೊಂದರೆ ಕೊಡ್ಲಿಲ್ಲ, ಎಲ್ಲರೂ ತೊಂದರೆ ಕೊಟ್ರು. ತದನಂತರ ಜಾಕಿ ಸೂಪರ್ ಹಿಟ್ಟು. ಇನ್ನ ನೀನು ಬಿಫೋರ್ ಕೋವಿಡ್ ಬಂದ್ರೆ ಕೇಳಿಸ್ಕೊ, ವಿಷ್ಣುವರ್ಧನ್ ಅವ್ರ ಪಿಕ್ಚರ್ ಸಾಹಸ ಸಿಂಹ ಪ್ರತಿಯೊಂದು ಸಿನಿಮಾ, ಅಣ್ಣ ಅವ್ರ ಸಿನಿಮಾ 2014 ಆಪರೇಷನ್ ಡೈಮಂಡ್ ರಾಕೆಟ್ ಅನ್ಸುತ್ತೆ ಆ ಸಿನಿಮಾ, ಅವತ್ತಿಂದ ನಾವೇ ರೀ ರಿಲೀಸ್ ಹಾಕೊಂಬಂದಿರೋದು. ಅಣ್ಣ ಅವ್ರ ಸಿನಿಮಾ ಇರ್ಬೋದು, ಯಾರದೇ ಸಿನಿಮಾ ಇರ್ಬೋದು, ಇದು ಕನ್ನಡ ಸಿನಿಮಾ ಬೆಲ್ಟು. ಇಲ್ಲಿ ದರ್ಶನ್ ಅಣ್ಣನ ಸಿನಿಮಾನೂ ಬಂದಿದೆ, ಅಪ್ಪು ಅಣ್ಣನ ಸಿನಿಮಾನೂ ಬಂದಿದೆ, ಶಿವಣ್ಣ ಅವ್ರ ಸಿನಿಮಾನೂ ಬಂದಿದೆ, ಎಲ್ಲರ ಸಿನಿಮಾ ಬಂದಿದೆ. ನಮಗೆ ಕನ್ನಡ ಸಿನಿಮಾ. ಇವಾಗ ತಮಿಳ್ ಸಿನಿಮಾ ಒಂದು ರೆಡಿ ಇದೆ. ನೀವು ಯಾರಾದರೂ ಒಂದು ಶೋ ಕೊಟ್ಟಿದ್ದೀವಿ, ಯಾಕೆ ಕೇಳಿಸ್ಕೊ ಒಂದು ನಿಮಿಷ, ಇವೆಲ್ಲ ಬೇಡ ಅಂದರೆ ನಾನು ಈಗ ಇಮಿಡಿಯೇಟಾಗಿ 5 ಶೋಸು ಅದನ್ನೇ ಹಾಕ್ತೀನಿ.
ಸರ್ ನನಗೆ ಅದನ್ನು ಇಲ್ಲ, ನಾನು ತೊಂದರೆ ಮಾಡ್ತಿಲ್ಲ ಸರ್.
ನನಗೆ ಯಾರು ತೊಂದರೆ ಮಾಡಬೇಡ್ರಿ ಅಷ್ಟೇ.
ನಾನು ಕೇಳ್ತಾ ಇರೋದು ಇಷ್ಟೇ ಸರ್, ಈ ಟೈಮಲ್ಲಿ ಇದು ಬೇಡ ಆಗಿರುತ್ತದೆ ಅಷ್ಟೇ ಸರ್.
ಹಾಂ, ಉತ್ತರ ಕೊಟ್ನಲ್ಲಪ್ಪ, ಉತ್ತರ ಕೊಟ್ನಲ್ಲಪ್ಪ.
ನಾನು ಹೇಳ್ತಾ ಇರೋದು ಏನು ಗೊತ್ತಾ ಸರ್, ಈಗ ಅದು
ಈ ಟೈಮ್ ಇಲ್ಲಿ, ಈ ಟೈಮಲ್ಲಿ ನನಗೆ ಸ್ಯಾಲ್ರಿ ಆಗಿಲ್ಲ, ನನ್ನ ಕಷ್ಟ ಅರ್ಥ ಮಾಡ್ಕೋ, ಕೇಳಿಸ್ಕೊ.
ಆಯಿತು ಸರ್.
ಹೋದ ವಾರ ರಾಕ್ಷಸ ಪಿಕ್ಚರು, ಜನ ಚೆನ್ನಾಗಿದೆ ಪಿಕ್ಚರು ಅಂದ್ರು ಜನ ಥಿಯೇಟ್ರಿಗೆ ಬರಲಿಲ್ಲ. ಬರೋ ಎಕ್ಸ್ಪೆಕ್ಟೇಷನ್ ಪಾಪ ಪ್ರೊಡ್ಯೂಸರು ನಿರ್ಮಾಪಕ ಮನೆ ಒಂದು ಪ್ರತಿಯೊಂದು ಹಣ ಮಿತ್ಕೊಂಡು ಪಿಕ್ಚರ್ ತೆಗ್ದ. ಸೊ ಪಾಪ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಒಂದು ಶೋನು ಇಟ್ಕೊಂಡೆ ನಾನು. ಕೊಟ್ಟಿರೋದು ಎಷ್ಟು, ಅದು ಇದು ಯಾಕೆ ಉದ್ದೇಶಕ್ಕೆ ಈ ಪಿಕ್ಚರ್ ಹಾಕಿರೋದು ಅಂತಲೂ ಹೇಳ್ತೀನಿ ಕೇಳು. ಕ್ರೌಡ್ ಪುಲ್ಲಿಂಗ್, ಅದು ಪಿಕ್ಚರ್ ತೆಗೆದ್ವಿ ಗೊತ್ತಾ ಫಸ್ಟ್ ವೀಕು, ನೀನು ಬಂದಿದ್ದ ಫಸ್ಟ್ ವೀಕ್ ಅವಾಗ? ಫಸ್ಟ್ ಟೈಮ್ ಹಾಕ್ತಾ ಕರಿ ಹಾಕ್ತಾಗ ಬಂದಿದ್ದ? ಆಗಸ್ಟಲ್ಲಿ ಸೆಪ್ಟೆಂಬರಲ್ಲಿ ಬಂದಿದ್ದ, ಸಂತೋಷ.
ಬಂದಿದೆ ಸರ್, ಫಸ್ಟ್ ಡೇ ಫಸ್ಟ್ ಶೋ ಬಂದಿದೆ.
ಅವತ್ತು ಆ ಪಿಕ್ಚರ್ ಸಿನಿಮಾ ಟೈಮಲ್ಲಿ ತುಂಬ ಪ್ರಾಬ್ಲಮ್ ಆಯಿತು. ಮಿನಿಮಮ್ ಬರೀ 7 ಡೇಸಿಗೆ ನಾನು 6 ಡೇಸಿಗೆ ನಾನು ಆ ಪಿಕ್ಚರ್ ತೆಗಿಬೇಕಾಯ್ತು.
ಹಾಂ
ಆ ಪಿಕ್ಚರ್ ತೆಗೆದ್ಮೇಲೆ ಲಾ ಆ್ಯಂಡ್ ಆರ್ಡರ್ ಇಶ್ಯೂನೇ ಅವತ್ತು ನನಗೆ ಬಂದಿದ್ದು ಆಯಿತಾ. ತೆಗೆದ್ವಿ 6 ಡೇಸಿಗೆ ನಾವು ತೆಗೆದ್ವಿ ಪಿಕ್ಚರ್ನ, ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ತೆಗೆದ್ವಿ, ಸೂಪರಾಗಿ ಹೋಗ್ತಿದ್ವಿ, ಪಿಕ್ಚರ್ ತೆಗೆದ್ವಿ.
ಹ್ಞೂ
ನಾನು ಅವ್ರಿಗೆ ಪ್ರಾಮಿಸ್ ಕೊಟ್ಟೆ, ಯಾರಿಗೆ, ನಿರ್ಮಾಪಕರಿಗೆ, ಯಾವತ್ತಾರು ಒಂದು ದಿವಸ ನನಗೂ ಸಿನಿಮಾ ಇಲ್ದಿದ್ದ ದಿವಸ ನನಗೆ ನನ್ನ ಥಿಯೇಟ್ರಲ್ಲಿ ನನಗೆ ಕಷ್ಟ ಅಂತ ಬಂದಾಗ ಒಂದು ದಿವಸ ಕೊಡಿ ಸಿನಿಮಾನ ಅಂತ ಕೇಳಿದೆ. ಸರಿ ಸರ್, ನೀವು ನನಗೆ ಅವತ್ತು ಹೋಗೋ ಸಿನಿಮಾ ತೆಗ್ದಿದ್ದೀರಾ, ಇವತ್ತು ನನಗೆ ಹಾಕ್ಕೊಡಿ ಅಂತ ಹೇಳಿದ್ದಾರೆ. ಸೊ ಇವತ್ತು ನನಗೂ ಕಷ್ಟ ಇದೆ, ಅವರು ಬಂದಿದ್ದಾರೆ. ಇನ್ನು ಏಪ್ರಿಲ್ ಮೇನಪ್ಪ ಕೇಳಿಸ್ಕೊ, ಸಿನಿಮಾಗಳು ಬರೋದು ಟಾಕ್ಸಿಕ್ ಬರಬೇಕಿತ್ತು, ಯಾವುದು ಸಿನಿಮಾ ಇಲ್ಲ. ಪ್ರತಿಯೊಂದು ಒಬ್ಬೊಬ್ಬರು ಈ ಥರ ಮಾಡ್ಕೊಂಡಿದ್ರೆ ನಾನು ನಾಳೆ cinema industry, ನನ್ನ ಎಸ್ಪೆಷಲಿ ಇಲ್ಲಿ ಮಾಗಡಿ ರೋಡಲ್ಲಿ, ನಾನು ಎಸ್ಪೆಷಲಿ ಇಲ್ಲಿಗೆ ಕನ್ನಡ ಫಿಲಮ್ನ ನೀವು ಬೇಡ ಅಂದರೆ ನನಗೊಂದು ಲೆಟ್ರ್ ಅಫಿಷಿಯಲ್ ಆಗಿ ಯಾವ ಅಸೋಸಿಯೇಷನಿಂದ, ಅಪ್ಪು ಅಣ್ಣನ ಅಸೋಸಿಯೇಷನ್, ದರ್ಶನ್ ಅಣ್ಣನ ಅಸೋಸಿಯೇಷನ್, ನೀವು ಕೊಟ್ಬಿಡ್ರಿ, ನಾನು ಹಾಕೋದು ಬಿಟ್ಬಿಡ್ತೀನಿ.
ಇಲ್ಲ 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 ಸರ್, ಈಗ ನಾನು ಮಾತಾಡ್ಬೋದಾ ಸರ್?
ಹೇಳಪ್ಪ.
ನಂದೇನಿಲ್ಲ ಸರ್, ಇದೇ ಥಿಯೇಟ್ರಿಗೆ ನವಗ್ರಹ 20 ಜನಕ್ಕೆ ಟಿಕೆಟ್ ಕೊಡಿಸಿದ್ದೀನಿ ನಾನು.
ಹ್ಞೂ, ಸಂತೋಷ ಅಪ್ಪ, ಒಳ್ಳೇದು.
ಈ ಥಿಯೇಟ್ರಲ್ಲಿ ಬಂದು ಯಾವಾಗ ನವಗ್ರಹ ಆಗಿರ್ಬೋದು, ಕರಿ ಆಗಿರ್ಬೋದು, ಬಂದು ಕುಂತ್ಕೊಂಡು ತುಂಬ ವಿಜಿಲ್ ಹಾಕಿ ತುಂಬ ಗೌರವದಿಂದ ಬಂದು ಜನ ತೋರಿಸಿ ಕ್ರೌಡ್ ತೋರಿಸಿ ಬಂದೋಗಿದ್ದೀವಿ.
ಹ್ಞೂ, ಹ್ಞೂನಪ್ಪ, ಸಂತೋಷ ಅಪ್ಪ.
ಅದು ಯಾಕೆ ಹೇಳಿ ನಾನು ಇದು ಹೇಳ್ತಾ ನನ್ನ ಉದ್ದೇಶ ಏನು ಗೊತ್ತಾ ಸರ್, ಇವತ್ತು ಅಪ್ಪು ಸರ್ ಸಿನಿಮಾ ಬರ್ತಿದೆ, ಇದ್ರ ವಿರುದ್ಧ ಯಾವುದೂ ಸಿನಿಮಾ ಬಂದಿಲ್ಲ. ಈಗ ಇದು ಕರಿಯ ಸಿನಿಮಾ ಬಂದಿದ ತಕ್ಷಣ ಏನಾಗುತ್ತೆ ಅಂದರೆ ಸರ್, ನಾನು ಹೇಳೋದನ್ನು ಕೇಳಿಸ್ಕೊಳ್ಳಿ ಸರ್ ಒಂದು ನಿಮಿಷ.
ಎಷ್ಟು ಕಡೆ ರಿಲೀಸ್ ಆಗಿದ್ಯಪ್ಪ?
ಇದು ಒಂದೇ ಥಿಯೇಟ್ರ್ ಸರ್, ಒಂದೇ ಥಿಯೇಟ್ರು ಸರ್, ಇದು ಒಂದೇ ಥಿಯೇಟ್ರ್ ರಿಲೀಸ್ ಆಗಿದೆ, ಇನ್ನು ಯಾವುದೂ ರಿಲೀಸ್ ಆಗಿಲ್ಲ.
ಇರಪ್ಪ ಒಂದು ನಿಮಿಷ ನೋಡಪ್ಪ, ಅದೆಲ್ಲ ತಪ್ಪು ಮಾತಾಡೋದು ತಪ್ಪಾಗುತ್ತೆ. ನಾವು ಒಂದೇ ಇನ್ನೆಲ್ಲ ಕಡೆ ಹಾಕೊಂಡಿದ್ರೆ ನೋಡು, ಒಂದು ಬಿಸ್ನೆಸ್ ಎಥಿಕ್ಸ್ ಅಂತ ಇರುತ್ತೆ, ಕೇಳಿಸ್ಕೊ. ಇವತ್ತವರೆಗೂ ಎಲ್ಲೋ ಒಂದು ತುಂಬ ದೊಡ್ಡ ಸಿನಿಮಾ ಮಾತ್ರ ಎರಡೆರಡು ಕಡೆ ಹಾಕೋದು. ನಾನು ಹೇಳ್ತೀನಿ ಕೇಳು, ಮಾಗಡಿ ರೋಡಲ್ಲಿ ಅಂಜನ್ ಥಿಯೇಟ್ರ್ ಇದೆ, ಪ್ರಸನ್ನ ಇದೆ, ಪ್ರಸನ್ನ ನಂತರ ವೀರೇಶ್ ಇದೆ, ವೀರೇಶ್ ಆದಮೇಲೆ ವಿಕ್ಟ್ರಿ ಇದೆ, ವೀರಭದ್ರೇಶ್ವರ ಇದೆ. ಇದು ಬಿಸ್ನೆಸ್ ಎಥಿಕ್ಸ್ ಅಂತ ಬಂದಾಗ ಡಿಸ್ಟ್ರಿಬ್ಯೂಟರ್ಗಳು 90% of the movies, 80 to 90% of the movies ಪ್ರಸನ್ನಾಗ ಹಾಕಿದ್ರೆ ವೀರೇಶಿಗೆ ಕೊಡಲ್ಲ, ವೀರೇಶಿಗೆ ಹಾಕಿದ್ರೆ ಪ್ರಸನ್ನಾಗ ಕೊಡಲ್ಲ. ಅಕಸ್ಮಾತ್ ಆಗಿ ಪ್ರಸನ್ನಾಗ ಹಾಕಿದ್ರ ವೀರೇಶ್ ಚಿಕ್ಕ ಸ್ಕ್ರೀನ್ಗೆ ಹೋಗಿದ್ಯಾ ನೀನು, ಅಲ್ಲೂ ಕೊಡ್ತಾರೆ.
ಹ್ಞೂ
ಈಗ ವೀರೇಶ್ ಥಿಯೇಟ್ರಲ್ಲಿ ಆಲ್ರೆಡಿ ಹಾಕಿದ್ದಾರೆ ಸಿನಿಮಾನ. ನಾನಿಲ್ಲಿ ಹಾಕೊಳ್ಳೋದು ಒಲ್ಲದಲ್ಲ, ಅವ್ರು ಕೊಡೋದಿಲ್ಲ.
ಹೌದು.
ಮತ್ತು ಅವ್ರಿಗೂ ಒಂದು ಅಲ್ಲಿಗೂ ರೆಂಟ್ ಕಟ್ಟಿ ಇಲ್ಲಿಗೂ ರೆಂಟ್ ಕಟ್ಟಲ್ಲ. ಇದು ಅವತ್ತಿಂದ ಪ್ರಾಬ್ಲಮ್ ಇದೆ. ಪ್ರಾಬ್ಲಮ್ ಅಲ್ಲ, ಇದು ಬಿಸ್ನೆಸ್ ಎಥಿಕ್ಸ್. ನನಗೂ ಅಷ್ಟೇನೆ, ಅವ್ರಿಗೂ ಅಷ್ಟೇನೆ.
ಓಕೆ, ನಿಮ್ಮ ಬಿಸ್ನೆಸ್
ಈಗ ನನಗಿಲ್ವಾ ಸಿನಿಮಾ ಇಲ್ವಾ, ನಾನು ಕೇಳ್ತಾ ಇರೋದು ಇಷ್ಟೇ. ಈಗ ನಾನು ಆಯ್ತು ಆರ್ಗ್ಯುಮೆಂಟ್ ಸೆಕ್ ನಾನು ತೆಗೆದೆ ಈಗ ಸಿನಿಮಾನ.
ಆರ್ಗ್ಯುಮೆಂಟ್ ಬೇಡ, ಕ್ಲೋಸ್ ಮಾಡಿ ಈಗ ಸರ್,
ಸರಿ ಸರ್, ಓಕೆ. ಇಲ್ಲ,
ಆಯ್ತು
ಆರ್ಗ್ಯುಮೆಂಟ್ ಬೇಡ.
ಓಕೆ.
ನಾನು ಆರ್ಗ್ಯುಮೆಂಟ್ ಸೆಕ್ ಈಗ ಪಿಕ್ಚರ್ ಎಂಡ್ ಮಾಡಿದೆ, ನನ್ಗೆ ಸಿನಿಮಾ ಕೊಡು.
ಈಗ ನಿಮ್ದು ಹೇಳಿದಿರಲ್ವಾ,
ಅಲ್ಲ, ಗೊತ್ತಾಯ್ತು ಸರ್, ನೀವು
ಕನ್ನಡ ಗೊತ್ತಾಯ್ತಲ್ವಾ?
ನಿಮ್ದು ನೀವು
ಯಾವ
ನಾನು
ಹೇಳಿದ್ರಲ್ವಾ?
ಉದ್ದೇಶದಿಂದ, ಅಲ್ಲ, ನೀವು ಯಾವ
ತಪ್ಪೇನಾರು ಮಾಡಿದ್ದೀನೇನಪ್ಪ?
ತಪ್ಪಂತ ಹೇಳ್ತಾರೆ ಸರ್. ಈಗ ಆಲ್ರೆಡಿ ನೀವು ನೋಡ್ತಿರಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಪು ಸರ್ ಅಭಿಮಾನಿಗಳು ನಮಗೆ
ಉದ್ದೇಶದಿಂದ ಪಿಕ್ಚರ್ ಇದು ಮಾಡಿ
ಸರ್ ಈಗ ಇಲ್ಲ ಇಲ್ಲ.
ಬೈತಾರೆ, ಅವ್ರಿಗೆ ಇದು ನಡೀತಾನೆ ಇದೆ ಕಾಂಟ್ರವರ್ಸಿಗಳು.
ನೋಡಪ್ಪ, ಅದಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ಅದು ಅವ್ರವ್ರ ಇಂಡಿವಿಜುವಲ್ ಮನಸ್ಥಿತಿ, ಅದು ಅವ್ರದ್ದು ತಪ್ಪದು, ತಪ್ಪದು.
ಬಿಡು ಬ್ರೋ, ಗೊತ್ತಾಯ್ತು. ಇಲ್ಲ, ಗೊತ್ತಾಯ್ತು ಸರ್, ನೀವು ಯಾವ ಇಂಟೆನ್ಷನ್ ಇಂದ ಫಿಲಮ್ ಇವಾಗ ಮತ್ತೆ ರಿಲೀಸ್ ಮಾಡ್ಕೊಟ್ಟಿದ್ದೀರಾ ಅಂತ.
ಹಾ, ಇದು ರೀ ರಿಲೀಸ್ ಅಲ್ಲಪ್ಪ, ಇದು ನೀವು ಫಸ್ಟ್ ತಿಳ್ಕೊತಿರೋದು ತಪ್ಪು.
ಸರಿ, ಆಯ್ತು ಸರ್, ಗೊತ್ತಾಯ್ತು. ನೀವು ಮೊದಲು ಅವರು ಡಿಸ್ಟ್ರಿಬ್ಯೂಟರ್ ಕೊಟ್ಟಿರೋ ಪ್ರಾಮಿಸ್ಗೆ.
ರೀ ರಿಲೀಸ್ ಅಲ್ಲ ಇದು. ನನಗೆ ಸಿನಿಮಾ ಇರಲಿಲ್ಲ, ಕನ್ನಡ ಸಿನಿಮಾ ನಮ್ದು ಕನ್ನಡ ಬೆಲ್ಟು. ಏನಪ್ಪ ಈಗ ಇನ್ ಕನ್ನಡದವನಲ್ಲನಪ್ಪ, ಇದು ಕನ್ನಡ ಬೆಲ್ಟು.
ಹೌದು ಸರ್.
ಕನ್ನಡ ಸಿನಿಮಾನೇ ನೀನು ಬರೋದು, ಇವರು ಬರೋದು ಕನ್ನಡ ಸಿನಿಮಾಗೆ, ಬೇರೆ ಯಾರು ಬರೋಲ್ಲ. ನಮಗೆ ಯಾವತ್ತೂ ಅಷ್ಟೇನೆ. ಇದೇ ಜಾಕಿ ಪಿಕ್ಚರ್ಗೆ ಯಾರು ಮುಂದೆ ಬರಲಿಲ್ಲ.
ಹ್ಞೂ
ನಾವು ಇಲ್ಲ, ನಮ್ಮಣ್ಣ. ಈಗ ನಾನು ಅಲ್ಲಿ ಬರುವಾಗ ನಮ್ಮ ಮಾಸ್ಟರ್ ಅಪ್ಪು ವೆಂಕಟೇಶ್ ಅವರು ಇದ್ರು. ವಿನಯ್, ನಾನು ಆ ಪಿಕ್ಚರಲ್ಲಿ ಮಾಡಿದ್ದೀನಿ, ನೀನು ಹಾಕ್ಲಿಲ್ಲ ಅಂತ ಅಂದ್ರು. ಯಾವ್ದನ್ನ?
ಜಾಕಿ ಅಪ್ಪುನ ಓಕೆ.
ಅಪ್ಪುನ ಜಾಕಿ ಎಲ್ಲ ಮಾಡಿದೆ, ಯಾಕೆ ಅಪ್ಪು ಹಾಕ್ಲಿಲ್ಲ ನೀನು ಅಂತಂದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಇಲ್ಲ ಅಣ್ಣ, ನಮ್ಮವರೇ ಅವ್ರು, ನಾವು ಅವತ್ತು ಜಾಕಿ ಹಾಕಿದ್ವಿ, ಇವತ್ತು ನಾವು ಅವ್ರಿಗೆ ಬಿಟ್ಕೊ. ಅವತ್ತು ಜಾಕಿ ಹಾಕಿದ್ರೇನಪ್ಪ ವೀರೇಶಲ್ಲಿ? ಇಲ್ಲ ಅಲ್ವಾ, ಹಾಕಿರ್ಲಿಲ್ಲ.
ಇಲ್ಲ.
ಆಯ್ತು.
ಹಂಗೆ
ಆಮೇಲೆ ಇಲ್ಲಿ ಯಾರು ನಾವು ಅಲ್ಲಿ ಪೊಲೀಸರಲ್ಲಿ ಯಾವುದೇ ಫಿಲಮ್ ರಿಲೀಸ್ ಮಾಡಬೇಡಿ, ಅದು ಮಾಡಿ ಇದು ಮಾಡಿ, ನಮ್ಗೆ ಯಾವ ಅಧಿಕಾರ ಇಲ್ಲ.
ಇಲ್ಲ.
ಇಲ್ಲ ಇಲ್ಲ
ನಮಗೆ ಲ್ಯಾಂಡ್ ಆರ್ಡರ್ ಕ್ರಿಯೇಟ್ ಆಗಬಾರ್ದು, ನ್ಯೂಸ್ ಒಂದೇ ಉದ್ದೇಶ, ಒಂದೇ ಉದ್ದೇಶ ಗೊತ್ತಾ?
ನೋಡು, ಅವರು ಅಷ್ಟೇನೆ. ಈ ಥರ ಎಲ್ಲ ಆದಾಗ ಅವ್ರಿಗೂ ಲಾ ಆ್ಯಂಡ್ ಆರ್ಡರ್ ಇಶ್ಯೂಸ್ ಆಗುತ್ತೆ.
ಇದೇ ವಿಷಯ. ಅದು ಬಿಟ್ಟು ಸಾವಿರ ಹೇಳಿದ್ರೆ, ಯಜಮಾನ್ ಹೇಳಿದ್ರೆ, ಇವಾಗ ನೀವು ಕರಿಯ ಫಿಲಮ್ ರಿಲೀಸ್ ಮಾಡ್ಬಿಡ್ತೀವಿ ಹೇಳ್ತೀವಿ ನಾವು, ಯಾವ ಪೊಲೀಸರು ನಮ್ಗೆ ಯಾವ ಅಧಿಕಾರ ಇಲ್ಲ.
ಇಲ್ಲ ಇಲ್ಲ, ಹೌದು ಸರ್.
ನೀವು ಇದನ್ನೇ ಇವಾಗ ಮಾಡ್ತಾ ಇದ್ರಲ್ಲ, ಬಿಡಪ್ಪ, ಸಾಕು ತೆಗಿಯಪ್ಪ.
ನಮ್ದು ಇಲ್ಲಿ ಸಮಸ್ಯೆ, ನೀವು ಸಮಸ್ಯೆ ಮಾಡ್ಕೊಬೇಡಿ. ನಾಳೆ ಸಕ್ ಕಿದಾಡ್ಬಾರ್ದು ಮಾಡಿದೆ ಅಷ್ಟೇ.
ಇವಾಗ ನೋಡು, ಅವರು ನೀವು ಮಾತ್ರ ಮಾಸ್ಕ್ ಹಾಕಿದ್ರೆ ತೆಗೀರಿ.